ನಮಸ್ಕಾರ ಸ್ನೇಹಿತರೆ, ನಾಳೆ ಸೆಪ್ಟೆಂಬರ್ ನಾಲ್ಕು ಬುಧವಾರ. ನಾಳೆಯಿಂದ ಮುಂದಿನ ಅರವತ್ತಾರು ವರ್ಷ ಈ ಎಂಟು ರಾಶಿಯವರಿಗೆ ಅನಿರೀಕ್ಷಿತ ದುಡ್ಡಿನ ಮಳೆ. ಕುಬೇರ ದೇವರ ಕೃಪೆಯಿಂದಾಗಿ ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪಕ್ಕಾ ಸಕ್ಸಸ್ ಸಿಗುತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಒಂದು ಭಕ್ತಿಯಿಂದ ಲೈಕ್ ಕೊಟ್ಟು.
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ನಾಳೆ ಸೆಪ್ಟೆಂಬರ್ ನಾಲ್ಕು ಬಹಳ ವಿಶೇಷವಾದಂತಹ ಬುಧವಾರ ಆಗಿರೋದ್ರಿಂದ ನಾಳೆಯಿಂದ ಮುಂದಿನ ಅರವತ್ತಾರು ವರ್ಷ ಏನಿದೆ ಈ ಎಂಟು ರಾಶಿಯವರಿಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅನ್ನೋದು ಸಿಗುತ್ತೆ. ಕುಬೇರ ದೇವರ ಕೃಪೆಯಿಂದಾಗಿ ಅನಿರೀಕ್ಷಿತವಾಗಿ ದುಡ್ಡಿನ ಮಳೆಯೇ ಸುರಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇವರ ಕಠಿಣ ಪರಿಶ್ರಮವು ಯಶಸ್ಸನ್ನ ತಂದುಕೊಡುತ್ತೆ. ಜೊತೆಗೆ ಇವರಿಗೆ ಕುಬೇರ ದೇವರ ಕೃಪೆಯೊಂದಿಗೆ ಸಾಕಷ್ಟು ಆದಾಯದಲ್ಲಿ ಅಗಾಧವಾದ ಹೆಚ್ಚಳವನ್ನ ಕಾಣ್ತಾರೆ. ಯಾವುದೇ ವ್ಯವಹಾರವನ್ನ ಮಾಡಿದ್ರೂ ಕೂಡ ಪ್ರಗತಿಯ ಮಾರ್ಗಗಳು ಅದರಲ್ಲಿ ತೆರೆದುಕೊಳ್ತವೆ. ನಿಮ್ಮ ಆರ್ಥಿಕ ಸ್ಥಿತಿಯು ಮೊದಲಿಗಿಂತ ಬಲವಾಗುತ್ತೆ. ಅದೃಷ್ಟವು ನಿಮಗೆ ಒಲವು ತೋರಿದ್ರೆ ನೀವು ಹೊಸ ಆಸ್ತಿ, ವಾಹನ, ಮನೆ ಇತ್ಯಾದಿ ಖರೀದಿ ಮಾಡಬಹುದು. ಇನ್ನು ವಿಶೇಷ ಆಶೀರ್ವಾದವನ್ನ ನೀವು ಕುಬೇರ ದೇವನಿಂದ ಪಡಿತಿರೋದ್ರಿಂದ ಸಂಪೂರ್ಣ ಬೆಂಬಲವನ್ನ ಪಡೆದುಕೊಳ್ತೀರಾ. ನಿಮ್ಮ ಕೆಲಸವನ್ನ ಬದಲಾಯಿಸಲು ನೀವು ಬಹಳ ಸಮಯದಿಂದ ಯೋಚನೆಯನ್ನ ಮಾಡ್ತಾ ಇದ್ರೆ ನಿಮಗೆ ಉತ್ತಮ ಅವಕಾಶಗಳು ಸಿಗುವ ಸಲಹೆ ಸೂಚನೆಗಳು ಬರ್ತಾ ಇದೆ. ಹೀಗಾಗಿ ಯಾವುದಾದ್ರೂ ಕೆಲಸವನ್ನ ಹೊಸದಾಗಿ ಮರು ಆರಂಭ ಮಾಡಬೇಕು, ಈ ಕೆಲಸ ಬೇಡ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ಈ ಸಮಯದಲ್ಲಿ ನೀವು ಚೇಂಜ್ ಮಾಡಬಹುದು. ಖಂಡಿತವಾಗಿಯೂ ನಿಮಗೆ ರಾಜಯೋಗದೊಂದಿಗೆ ಮುಟ್ಟಿದ್ದೆಲ್ಲ ಲಾಭವಾಗಿ, ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ನೀವು ಪ್ರಗತಿಯನ್ನ ಕಾಣ್ತಾ ಹೋಗ್ತೀರಾ. ವ್ಯವಹಾರದಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಇದು ಅನುಕೂಲಕರ ಸಮಯ. ಆಲೋಚಿಸಿ ಧನಾತ್ಮಕ ಬದಲಾವಣೆಗಳು ನಿಮ್ಮದಾಗುತ್ತೆ. ನಿಮ್ಮ ದಕ್ಷತೆ ಮತ್ತು ಸಾಮರ್ಥ್ಯವನ್ನು ನೀವು ನಂಬಿದ್ರೆ ಖಂಡಿತವಾಗಿಯೂ ಕೂಡ ಎಲ್ಲ ಅಡೆತಡೆಗಳಿಂದ ಮುಕ್ತಿಯನ್ನು ಪಡೆದುಕೊಂಡು ಈ ಸಮಯದಲ್ಲಿ ಆಹ್ಲಾದಕರ ವಾತಾವರಣವನ್ನು ಅನುಭವಿಸ್ತೀರಾ. ಕೌಟುಂಬಿಕ ವಿಚಾರದಲ್ಲಿ ಬೇರೆಯವರ ಹಸ್ತಕ್ಷೇಪ ನಿಲ್ತಾ ಹೋಗುತ್ತೆ. ಇದರಿಂದ ನಿಮ್ಮ ದಾಂಪತ್ಯ ಜೀವನ ಮಧುರವಾಗಿ ಸಾಗುತ್ತೆ. ಕೆಲವು ಸಮಯದಿಂದ ನಡೀತಿರ್ತಕ್ಕಂಥ ಕೆಲವು ರೀತಿಯ ಸಂದಿಗ್ಧತೆ ಮತ್ತು ಚಡಪಡಿಕೆ ಇಂದಿಗೆ ಪರಿಹಾರವನ್ನು ಪಡೆದುಕೊಳ್ಳುತ್ತೆ. ಕುಟುಂಬ ಮತ್ತು ಹಣಕಾಸು ಸಂಬಂಧಿತ ಕೆಲವು ಪ್ರಮುಖ ನಿರ್ಧಾರಗಳು ನಿಮಗೆ ಧನಾತ್ಮಕ ಫಲಿತಾಂಶವನ್ನು ತಂದುಕೊಡುತ್ತದೆ. ನಿಮ್ಮ ಮಗುವಿನ ಯಾವುದೇ ಸಮಸ್ಯೆಯ ಬಗ್ಗೆ ನೀವು ಯೋಚನೆಯನ್ನು ಮಾಡ್ತಿದ್ರೆ ಖಂಡಿತವಾಗಿಯೂ ಯೋಚನೆ ಬಿಟ್ಬಿಡಿ. ನಿಮ್ಮ ಮಗುವಿನ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ಈ ಸಮಯ ತುಂಬಾ ಚೆನ್ನಾಗಿರೋದ್ರಿಂದ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತೆ. ಗುರಿಯನ್ನ ಸಾಧಿಸಲು ಕಠಿಣ ಪರಿಶ್ರಮವು ಯಶಸ್ವಿಯಾಗತ್ತೆ. ಜನರ ವ್ಯವಹಾರಗಳು ನಿಮಗೆ ಸಾಕಷ್ಟು ಲಾಭವನ್ನ ತಂದುಕೊಡುತ್ತೆ. ಇನ್ನು ಈ ರಾಶಿಯವರು ಹೆಚ್ಚು ತಿಳುವಳಿಕೆಯೊಂದಿಗೆ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಹೀಗಾಗಿ ಸಮಸ್ಯೆಗಳಿಂದ ಇವರು ದೂರವಾಗ್ತಾರೆ. ವಿದ್ಯಾರ್ಥಿಗಳು ತಮ್ಮ ಕಠಿಣ ಪರಿಶ್ರಮದಿಂದ ಸರಿಯಾದ ಪರೀಕ್ಷೆಯ ಫಲಿತಾಂಶವನ್ನು ಪಡೆದುಕೊಂಡು ವಿದೇಶಕ್ಕೆ ಹೋಗುವ ಅವರ ಕನಸನ್ನ ನನಸು ಮಾಡಿಕೊಳ್ತಾರೆ ಅಂತ ಹೇಳಬಹುದು. ವಿಮಾ ಕಂಪನಿಗೆ ಸಂಬಂಧಿಸಿದ ಜನರ ವ್ಯವಹಾರ ಅತ್ಯುತ್ತಮವಾಗಿರುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ಎಂಟು ರಾಶಿಗಳು ಯಾವುವು ಅಂದರೆ ವೃಶ್ಚಿಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಕುಂಭ ರಾಶಿ, ಸಿಂಹ ರಾಶಿ, ಕಟಕ ರಾಶಿ, ಮೇಷ ರಾಶಿ, ಕೊನೆಯದಾಗಿ ಕರ್ಕಾಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.